ಅದು ಮೆಷರ್ಮೆಂಟ್ ಹೆಂಗೆ ತೊಗೋತಾರಂದ್ರೆ ಶೇಂಗಾ ಎಳ್ಳಿಂದು ಅವ್ರವ್ರ ಇದ್ರಲಿಂದ ಬೇರೆ ಬೇರೆ ತೊಗೋತಾರೆ. ಯಾರು ಸ್ವಲ್ಪ ಹಾಕ್ತಾರ, ಯಾರು ಪೂರ್ತಿನೇ ಹಾಕಲ್ಲ. ಕಷಾಯ ಕಷಾಯ ಮಾಡ್ಲಾಗತ್ತೀನಿ ಮಮ್ಮಿಗೆ. ಸೊ ಇದರ್ಲಿಂದ ಸ್ವಲ್ಪ ರಿಲೀಫ್ ಅನ್ಸ್ಲಾಗತ್ತ ಆಕಿಗೆ. ಎಲ್ಲ ಮಾಡಬೇಕು. ಸೊ ನಮ್ಮ ಜೊತೆ ನೀವು ಹಬ್ಬ ಮಾಡ್ರಿ, ನಿಮ್ಮ ಜೊತೆ ನಾವು ಹಬ್ಬ ಮಾಡ್ತೀವಿ ಅಂತ ಹೇಳ್ತಾ. Hi everyone, welcome back to my channel. So ರಾತ್ರಿ ಹನ್ನೊಂದು ಗಂಟೆಗೆ ವ್ಲಾಗ್ ಸ್ಟಾರ್ಟ್ ಮಾಡ್ಲಾಗತ್ತೀನಿ. ಯಾಕಂದ್ರೆ ನಾಳೆ ಭೋಗಿ ಅದ. ಕೆಲವೊಬ್ರು ನಾಡದ್ ಮಾಡ್ಯಾರ, ನಾಡದ್ ಭೋಗಿ ಹದಿನೈದನೇ ತಾರೀಕು ಹಬ್ಬ ಮಾಡ್ಯಾರ. ಸೊ ನಮ್ಮ ಕಡೆ ಅಂದ್ರೆ ಊರಾಗೆಲ್ಲ ನಮ್ಮ ಮಲ್ಲಯ್ಯನ ಜಾತ್ರೆ ಆಗ್ತದೆ, ನಮ್ಮ ಮನೆ ಮಲ್ಲಯ್ಯನ. ಸೊ ಹಂಗಾಗಿ ನಾವು ಹದಿನಾಲ್ಕನೇ ತಾರೀಕು ಹಬ್ಬ ಮಾಡ್ಲಾಗತ್ತೀವಿ. ನಾಳೆ ಹದಿಮೂರು ತಾರೀಕು ಇರೋದ್ರಿಂದ ನಾಳೆಗೆ ಭೋಗಿ ಮಾಡ್ಲಾಗತ್ತೀವಿ, ಹೆಣ್ಮಕ್ಳ ಭೋಗಿ. ಸೊ ಇದು ಭಾಳ ಸ್ಪೆಷಲ್ ನಮಗೆ Sankranti ಹಬ್ಬ ಅಂದ್ರೆ. ಸ್ಪೆಷಲಿ ಹೆಣ್ಮಕ್ಳೆಲ್ಲ ಬಳೆ ಹಾಕ್ಕೊಂಡು, ಆಮೇಲೆ ಬೊಟ್ಟು ಇಟ್ಕೊಂಡು, ಹಣೆ ಮೇಲೆಲ್ಲ ಕುಂಕುಮ ಹಚ್ಕೊಂಡು, ಹೂವು ಮುಡ್ಕೊಂಡು, ಎಲ್ಲ ರೀತಿಲಿಂದ ಇದಿರಬೇಕು ರೆಡಿಯಾಗಿ. ಸೊ ಅದು ನಾ ಸಣ್ಣ ಇರ್ಬೇಕಾದ್ರೆ ನೆನಪದ ನನಗಿನ. ನಮ್ಮಮ್ಮ ಕಾಡಿಗೆ ಇದೆಲ್ಲ ಹಚ್ತಿಳು ಅವತ್ತಿನ ದಿವಸ. ಕಾಡಿಗೆ ಹಚ್ಚಿ ಎಣ್ಣೆ ಸ್ನಾನ ಮಾಡಿಕೊಂಡು, ಹೂವೆಲ್ಲ ಇಟ್ಕೊಂಡು, ಕುಂಕುಮ ಎಲ್ಲ ಹಚ್ಕೊಂಡು ಚೆನ್ನಾಗಿರ್ಬೇಕು ಅವತ್ತು, ಚಲೋ ಕಾಣಬೇಕೆಲ್ಲ. ಸೊ ಅದು ಭೋಗಿ ಅಂಥೇಳಿ ಮಾಡಬೇಕು ಅಂಥೇಳಿ ಮೊದ್ಲು ಹಿಡಿದು ಮಾಡ್ತಾರೆ. ಆಮೇಲೆ ತಿನ್ನೋದನ್ನು ಎಲ್ಲ ತಿನ್ನಬೇಕು, ಎಲ್ಲ ಥರ ಹಣ್ಣು, ಸೀಸ್ನಲ್ ಫ್ರೂಟ್ಸ್ ನಾಳೆ ಏನೇನು ಇರ್ತಾವೆ ಎಲ್ಲ ಥರ ಫ್ರೂಟ್ಸ್ ತಿನ್ನಬೇಕು. ಆಮೇಲೆ ಖಜೂರಿ, ಖರ್ಜೂರ ಅಂತಾರಲ್ಲ, ಖಜೂರಿ ತಿನ್ನಬೇಕು. ಆಮೇಲೆ ಕಬ್ಬು, ಬಾರಿ ಹಣ್ಣು, ಬಾರಿ ಹಣ್ಣು ಇಲ್ಲಿ ಸಿಗಲ್ಲ ಅನ್ಕೋತೀನಿ ನಾ. ಬಾರಿ ಹಣ್ಣು ಅಂದ್ರೆ ಏನು, ಬೇರ್. ನಾವು ಇಲ್ಲಿ ಸಿಕ್ಕಿಲ್ಲ, ಎಲ್ಲೂ ಕಂಡಿಲ್ಲ ನನಗಂತೂ ಮಾರ್ಕೆಟ್ನಾಗ. ಸೊ ಅವೆಲ್ಲ ತಿನ್ಬೇಕು ನಮ್ಮ ಕಡೆ. ಇಷ್ಟೆಲ್ಲ ಅಂದ್ರೆ ಪ್ಲೇಟ್ ತುಂಬ ಇಟ್ಕೊಂಡು ಕುಂತಿರ್ತೀವಿ. ಅದೆಲ್ಲ ತಿನ್ನ ಸುಲ್ಗೈ ಅದೆಲ್ಲ ಇಲ್ಲಿ ಮಿಸ್ ಮಾಡ್ಕೋತೀನಿ, ಎಲ್ಲ ಸಿಗಲ್ಲ ಅದೆಲ್ಲ. ಸೊ ನಮ್ಮ ಕಡೆ ಊರ ಕಡೆ ಆದ್ರೆ ಏನಾಗ್ತದ, ಅವೆಲ್ಲ ತಿಂದ್ರೇ ಹೆಣ್ಮಕ್ಳು ಭೋಗಿ. ಆಮೇಲೆ ಇದು ಹಬ್ಬ ಏನಂದ್ರೆ ಸ್ಪೆಷಲಿ ಪಂಚಾಂಗ ನೋಡಿ ಮಾಡ್ತಾರ. ಅಂದ್ರೆ ಏನು ಹಬ್ಬ ಏನು ಉಂಡು ಬಂದದ ಅಂದ್ರೆ, ಏನು ಉಂಡು ಬಂದಂದ್ರೆ ಅವತ್ತಿನ ಅವತ್ತು ಏನು ಮಾಡ್ಬೇಕು ನೈವೇದ್ಯಕ್ಕೆ, ಆಮೇಲೆ ಏನು ತಿನ್ಬೇಕು ಅನ್ನೋದು, ಏನು ಉಂಡು ಬಂದದ ಅಂತ ಕೇಳ್ತಾರ. ಸೊ ನಾನು ನಮ್ಮ ಅತ್ತೆ ಕೇಳ್ದೆ, ಅವರು ಪಾಯಸ ಉಂಡು ಬಂದದ ಅಂತ ಹೇಳಿದ್ರು. ಪಂಚಾಂಗ ನೋಡಿ ಹೇಳ್ತಾರ, ಬೇರೆ ಎಲ್ಲೂ ಬರ್ದಿರಲ್ಲ, ಇದು ಪಂಚಾಂಗದಾಗ ಬರ್ದಿರ್ತಾರಂತ. ಸೊ ಈ ವರ್ಷದ ಪಂಚಾಂಗದಾಗ ಬರ್ದದ ಪಾಯಸ ಉಂಡು ಬಂದದಂತ. ನಾಳೆ ನೈವೇದ್ಯಕ್ಕೆ ಪಾಯಸ ಮಾಡಬೇಕು. ಆಮೇಲೆ ಸಜ್ಜಿ ರೊಟ್ಟಿ ಮಾಡ್ತೀವಲ್ಲ, ಸಜ್ಜಿ ರೊಟ್ಟಿ ಮೆಂತಿ ಪಲ್ಯ, ಕ್ಯಾರೆಟ್ ಹಾಕಿ ಮೆಂತಿ ಪಲ್ಯ ಮಾಡ್ತೀವಿ ಅದು. ಆಮೇಲೆ ಮೊಸರನ್ನನೂ ಮಾಡ್ತೀವಿ ಅದ್ರ ಜೊತೆ, ಮೊಸರನ್ನ, ಚಿತ್ರಾನ್ನ, ಆಮೇಲೆ ಶೇಂಗಾ ಹೋಳ್ಗೆ, ಆಮೇಲೆ ಎಳ್ಳು ಉಂಡೆ, ಎಳ್ಳುಂಡಿನೂ ಮಾಡ್ತಾರೆ. ಎಳ್ಳುಂಡಿ ಏನು ಕಂಪಲ್ಸರಿ ಅಂತಿಲ್ಲ, ಬಟ್ ಎಳ್ಳು ಬೆಲ್ಲ ತಿಂತೀವಲ್ಲ, ಸೊ ಹಂಗೆ ತಿನ್ನಂಗೆ ಅಷ್ಟೇ. ಅದಾದ್ಮೇಲೆ ಏನು ಮಾಡ್ತೀವಿ ಮತ್ತು, ಹಾಂ, ಆಮೇಲೆ ಯಾವ ಕಲರ್ ಉಟ್ಟು ಬಂದದ ಅದೇ ಕಲರ್ ಬಟ್ಟೆ ಹಾಕೋಬೇಕು ಅವತ್ತು. ಯಾವ ಕಲರ್ ಅಂದ್ರೆ ನಾಳೆ ಯೆಲ್ಲೋ ಕಲರ್ ಬಟ್ಟೆ ಹಾಕೊಂಬಂದಂತ. ಸೊ ಈ ವಿಡಿಯೋ ಬರೋದೇ ನಾಳೆಗೆ ಬರ್ತದ, ನಾಳೆ ಹನ್ನೊಂದು ಗಂಟೆಗೆ. ಸೊ ಯಾರ್ಯಾರು ಮಾಡ್ಕೊಂಡಿಲ್ಲ ಅವಾಗ ನೀವು ಮಾಡ್ಕೋಬೋದು.
ಗೊತ್ತಿರ್ಲಾರ್ದವರು. ಇನ್ನೊಂದು ಏನಂದ್ರೆ ನಾಳೆ ಸ್ನಾನಕ್ಕಿಂತ ಮುಂಚೆ ನಾವು ಏನು ಮಾಡ್ತೀವಿ ಅಂದ್ರೆ ಎಳ್ಳು ನೆನೆ ಇಟ್ಟಿರ್ತೀವಿ ನೀರಾಗ. ಎಳ್ಳು ನೆನೆ ಇಟ್ಟು ಆಮೇಲೆ ಅದೆಲ್ಲ ನೀರೆಲ್ಲ ತೆಗೆದು ಆಮೇಲೆ ನೆನೆಸಿದ ಎಳ್ಳು ಏನು ಮಾಡ್ತೀವಿ, ಸಣ್ಣ ಪೇಸ್ಟ್ ಮಾಡ್ತೀವಿ. ಅದಕ್ಕೆ ಕುಟ್ಕೊಂಡು ಪೇಸ್ಟ್ ಮಾಡಿ ಮೈಯೆಲ್ಲ ಹಚ್ತೀವಿ. ಅದು ಹಬ್ಬಕ್ಕೆ ಕಂಪಲ್ಸರಿ ಹಚ್ಕೋತೀವಿ. ಕರ್ಮುಟಿಗೆ ಅಂತಾರೆ ನಮ್ಮ ಕಡೆ. ಕಂಪಲ್ಸರಿ. ಮದ್ವೆ ಆಲಾರ್ದವರೆಲ್ಲ ಪ್ಲೇನ್ ಹಾಗೆ ಹಚ್ಕೋತಾರ. ಮದ್ವೆ ಆದವರು ಸ್ವಲ್ಪ ಅರ್ಶಿನ ಹಾಕಿ ಹಚ್ಕೋತಾರ. ಅದು ಅದು ಸೈಂಟಿಫಿಕ್ ರೀಸನ್ನು ಇನ್ನೊಂದು ಅದ. ಯಾಕಂದ್ರೆ ಈ ಚಳಿಗೆ ಮೈ ಕೈ ಎಲ್ಲ ಒಡೆದಿರ್ತದಲ್ಲ, ಸೊ ಅದರಿಂದ ಅದು ಹಚ್ಕೊಳ್ಳೋದ್ರಿಂದ ಆ ಸ್ಕಿನ್ ಚಲೋ ಇರ್ತದ ಅಂತ ಹೇಳಿ ಹಚ್ಕೋತಾರ. ಬಟ್ ಇದು ಹಬ್ಬಕ್ಕೆ ಹಚ್ಕೋಬೇಕು ಕಂಪಲ್ಸರಿ ಅಂತೇಳಿ ಹಂಗನು ಮಾಡ್ಯಾರ. ಸೊ ಹಿರಿಯರು ಮಾಡಿದ ಎರಡು ರೀಸನ್ ಇರ್ಬೋದು, ಏನೋ ಒಂದು ಹಂಗೆ ಹಚ್ಕೊಳ್ಳಲ್ಲ ಅಂತೇಳಿ ಹಿಂಗೆ ಹೇಳಿ ಮಾಡಿರ್ತಾರ. ಸೊ ಹಂಗಂತ ಹೇಳಿ ನಾಳೆ ಇದೆಲ್ಲ ಪಾಲಿಸ್ಬೇಕು, ಎಲ್ಲ ಕಂಪಲ್ಸರಿ ಮಾಡ್ತೀನಿ ನಾ ಎಲ್ಲೇ ಇದ್ರು. ಮೊದಲು ಗುಲ್ಬರ್ಗ ಹತ್ರ ಇದ್ದೆವು. ಗುಲ್ಬರ್ಗ ಅಂದ್ರೆ ಅಲ್ಲೇ ನಿಯರ್ ಬೈ ಇದ್ರಾಗ ಇದ್ದೆವು, ರಿಮೋಟ್ ಏರಿಯಾದಾಗ, ಅಲ್ಲೂ ಮಾಡ್ತಿದ್ದ. ಅದಾದ್ಮೇಲೆ ಮಲ್ಖೇಡ್ನಾಗ ಇದ್ದೆವು, ಅಲ್ಲೂ ಮಾಡ್ತಿದ್ದ. ಅದಾದ್ಮೇಲೆ ಗುಜರಾತಿಗೆ ಹೋದೆವು. ಗುಜರಾತ್ನಾಗೂ ನಾ ಬಿಟ್ಟಿಲ್ಲ. ನಮ್ಮ ಕಲ್ಚರ್ ಏನದ, ನಮ್ಮ ಸಂಸ್ಕೃತಿ ಏನು ಬಂದದ, ನಮ್ಮ ಮನ್ಯಾಗ ಏನು ಮಾಡ್ತೀವಿ ಪದ್ಧತಿ, ಸೊ ನಾ ಎಲ್ಲೇ ಇದ್ದರೂ ಬಿಟ್ಟಿಲ್ಲ, ಮಾಡ್ಕೋತೆ ಬಂದೀನಿ. ಸೊ ಈ ವರ್ಷನೂ ನಾನು ಮಾಡೇ ಮಾಡ್ತೀನಿ. ಬಟ್ ಏನಾಗ್ತದಂದ್ರೆ ಇಲ್ಲಿ ಏನು ಸಿಗ್ತಾವ ಏನು ಸಿಗಲ್ಲ ಅನ್ನೋದ್ಮೇಲೆ ಡಿಪೆಂಡ್ ಆಗಿರ್ತದ. ಬಾಕಿದಂತೂ ನನ್ನ ಕಡೆಯಿಂದಂತೂ ಯಾವುದು ಮಿಸ್ ಆಗಲ್ಲ. ಇಷ್ಟೆಲ್ಲ ಮಾಡಬೇಕು. ನನ್ನ ಮಗಳಿಗೂ ನಾನು ನಾಳೆ ಎಣ್ಣೆ ಸ್ನಾನ ಮಾಡಿಸ್ಬೇಕು, ಎಳ್ಳಿಂದದು ಇದು ಹಚ್ಬೇಕು, ಕರ್ಮುಟ್ಟಿಗೆ ಹಚ್ಚಬೇಕು, ಆಮೇಲೆ ಎಲ್ಲ ಥರ ಹಣ್ಣು ಅವಳಿಗೆ ತಿನ್ನಿಸ್ಲೇಬೇಕು, ಆ ಕಲರ್ ಬಟ್ಟೆ ಹಾಕಬೇಕು, ಎಲ್ಲ ಮಾಡಬೇಕು. ಸೊ ನಮ್ಮ ಜೊತೆ ನೀವು ಹಬ್ಬ ಮಾಡಿರಿ, ನಿಮ್ಮ ಜೊತೆ ನಾವು ಹಬ್ಬ ಮಾಡ್ತೀವಿ ಅಂತ ಹೇಳ್ತಾ ಎಲ್ಲರೂ ಚೆನ್ನಾಗಿರೋಣ, ಎಲ್ರಿಗೂ ಒಳ್ಳೇದಾಗಲಿ. ವರ್ಷದ ಮೊದಲನೇ ಹಬ್ಬ ಹೊಸ ವರ್ಷದ್ದು ಅಂತ ಹೇಳ್ತಾ ಇಲ್ಲಿಂದ ಎಲ್ಲರಿಗೂ ಒಳ್ಳೇದಾಗಲಿ. ಯಾರು ಏನೇನು ಅನ್ಕೊಂಡಿರ್ತಾರ ಜೀವನದಾಗ, ಅದು ಆಗಬೇಕು ಇದು ಆಗಬೇಕು, ಅಚೀವ್ಮೆಂಟ್ ಮಾಡ್ಬೇಕು, ಸೊ ಎಲ್ಲರದು ಆಗ್ಬರ್ಲಿ, ದೇವ್ರು ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಈ ಹಬ್ಬನ ಆಚರಿಸೋಣ. ಎಳ್ಳು ಬೆಲ್ಲ ತಿಂದು ಒಳ್ಳೇದು ಮಾತಾಡಿ ಒಳ್ಳೆ ರೀತಿಲಿಂದ ಬಾಳೋಣ ಅಂತ ಹೇಳಿ ಬ್ಲಾಗ್ ಸ್ಟಾರ್ಟ್ ಮಾಡ್ಲಾಗತ್ತೀನಿ. ಈಗೇನು ಮಾಡ್ಲಾಗತ್ತೀನಿ ಅಂದ್ರೆ ಕಷಾಯ ಕಷಾಯ ಮಾಡ್ಲಾಗತ್ತೀನಿ ಮಮ್ಮಿಗೆ. ಸೊ ಇದರಿಂದ ಸ್ವಲ್ಪ ರಿಲೀಫ್ ಅನ್ಸ್ಲಾಗತ್ತ ಆಕಿಗೆ. ಇವತ್ತಂತೂ ಧ್ವನಿ ಸ್ವಲ್ಪ ಯಾಕೋ ಭಾಳ ಇದು ಅನ್ಸಗತ್ತದ. ನಿನ್ನೆ ಸ್ವಲ್ಪ ಕುಡಿದ್ಲು, ಇವತ್ತು ಡೇದಾಗನು ಕುಡ್ದಿಲ್ಲ, ಮೇ ಬಿ ಅದಕ್ಕೆ ಆಗಿರಬೇಕು. ಇದು ಇಲ್ಲಿ ಶೇಂಗಾ ಮತ್ತು ಎಳ್ಳು ಹುರಿದಿಟ್ಟಿನಿ. ಇದ್ರಾಗ ಶೇಂಗಾ ಎಷ್ಟು ಹಾಕಿನಂದ್ರೆ ನಾಲ್ಕು ಗ್ಲಾಸ್ ಶೇಂಗಾ ಹಾಕಿದ್ರ ಒಂದು ಗ್ಲಾಸ್ ಎಳ್ಳು ಹಾಕಿನ ಅದಕ್ಕೆ. ಅದು ಮೆಷರ್ಮೆಂಟ್ ಹೆಂಗೆ ತೊಗೋತಾರಂದ್ರೆ ಶೇಂಗಾ ಎಳ್ಳಿಂದು ಅವ್ರವ್ರ ಇದ್ರಲಿಂದ ಬೇರೆ ಬೇರೆ ತೊಗೋತಾರೆ. ಯಾರು ಸ್ವಲ್ಪ ಹಾಕ್ತಾರ, ಯಾರು ಪೂರ್ತಿನೇ ಹಾಕಲ್ಲ. ಸೊ ಹಂಗೆ ಆ ರೀತಿದಾಗ ನಾನು ನಾಲ್ಕು ಗ್ಲಾಸ್ ಶೇಂಗಾ ಹಾಕೀನಿ ದೊಡ್ಡ ಗ್ಲಾಸ್ಲೆ. ಆಮೇಲೆ ಅದೇ ಗ್ಲಾಸ್ಲೆ ಒಂದು ಗ್ಲಾಸ್ಗಿನ ಏನೋ ಕಡಿಮೆನೇ ಅನ್ಬೇಕು ಅಷ್ಟು ಎಳ್ಳು ತೊಗೊಂಡಿನಿ. ಸೊ ಅದು ಈಗ ಪೌಡ್ರ್ ಮಾಡಿ ಇಡ್ಬೇಕು ಅನ್ಕೊಂಡ ರಾತ್ರಿ ಲೇಟ್ ಆಗ್ಯದ, ಈಗ ಮಿಕ್ಸಿ ಆನ್ ಮಾಡೋದು ಬೇಡ, ಬೇರೆಯವ್ರಿಗೂ ಡಿಸ್ಟರ್ಬ್ ಆಗ್ತದೆ ಅಂಥೇಳಿ ನಾಳೆ ಮಾಡ್ಕೊಂಡ್ರಾಯ್ತು ಅಂಥೇಳಿ ಈಗ ಇದು ಕಷಾಯ ಅಮ್ಮ ಕೊಟ್ಟು ಕಿಚನ್ ಪ್ಯಾಕಪ್ ಮಾಡಿ ಹೋಗಿ ಮಲ್ಕೊಂಡು ಬೆಳಗ್ಗೆ ಜಲ್ದಿ ಏಳಬೇಕು. ನಾಳೆ ಇನ್ನೂ ಬೇರೆ ಕೆಲಸನೂ ಅದ ನನಗೆ, ಎಲ್ಲಿಗೂ ಹೋಗೋದದ, ಎಲ್ಲಿಗೆ ಹೋಗ್ತೀನಿ ಅಂಥೇಳಿ ನಾಳೆ ಹೇಳ್ತೀನಿ. ಸೊ ಇವತ್ತಿಂದು ಮಮ್ಮಿ ಕಷಾಯ ಕೊಟ್ಟು ಮಲ್ಕೋಣ. ಅಲ್ಲಿವರೆಗೂ ಟೇಕ್ ಕೇರ್ ಆ್ಯಂಡ್ ಬಬಾಯ್. ನಾಳೆವರೆಗೂ ಅಷ್ಟೇ, ಈ ವ್ಲಾಗ್ ಎಂಡ್ ಮಾಡ್ತಾ ಇಲ್ಲ. ಚಲೋ.
ಇಲ್ಲಿ ಚಾ ಇಟ್ಟೀನಿ, ಇಲ್ಲಿ ಪಾಯಸ ಮಾಡ್ಲಿಕ್ಕೆ ಇಟ್ಟೀನಿ, ಇಲ್ಲಿ ಹಾಲು ಕಾಯಿಸ್ಲಿಕ್ಕೆ ಇಟ್ಟೀನಿ. ಇದು ಎಳ್ಳ ದೇವ್ರಿಗಂತ ನೆನೆ ಇಟ್ಟೀನಿ. ದೇವ್ರಿಗಂತ ದೇವ್ರಿಗೆ ಕಡ್ಯಾಕ ಉಟ್ಕೋತೀವಿ ನಾವು, ದೇವ್ರಿಗೂ ಹಚ್ತೀವಿ ಇದು ಮೈಗೆಲ್ಲ. ಇದೇ ಹಚ್ಚಿ ದೇವ್ರು ತೊಳ್ಕೊತೀವಿ ಇವತ್ತ. ಇದು ನಮಗೆ, ಇದು ನನ್ನ ಸ್ನಾನ ಆಗ್ಯದ, ಇದು ಮಮ್ಮಿಗೆ ಮತ್ತು ನಮ್ಮ ಸಮೃದ್ಧಿಗಿದು. ಇದು ದೇವ್ರಿಗೆ ಕಡ್ಯಾಕ ನೆನೆ ಇಟ್ಟೀನಿ. ಇದು ನೀರೆಲ್ಲ ತೆಗೆದು ಆಮೇಲೆ ಇದನ್ನು ಪೇಸ್ಟ್ ಮಾಡ್ಕೋಬೇಕು. So welcome back. ಇವತ್ತು Sankranti ಹಬ್ಬದ ಭೋಗಿ ಹಬ್ಬ ಮಾಡ್ಲಾಗತ್ತಿ ಇವತ್ತು ಹದಿಮೂರನೇ ತಾರೀಕು. ಸೊ ಎಲ್ಲ ಹೆಣ್ಮಕ್ಳಿಗೂ ಭೋಗಿ ಹಬ್ಬದ ಶುಭಾಶಯಗಳು. ನಿಮ್ಮ ಜೀವನದಾಗ ಎಲ್ಲ ಖುಷಿ ಖುಷಿಯಾಗಿರಲಿ, ಎಲ್ಲ ಹೊಸ ಬೆಳಕು ಮೂಡಲಿ, ಎಲ್ಲ ಒಳ್ಳೇದಾಗಲಿ ಅಂತ ಹೇಳ್ತಾ ಇವತ್ತು ದಿನ ಸ್ಟಾರ್ಟ್ ಮಾಡಮು. ಆ ಮಮ್ಮಿಗೆ ಚಾ ಬೇಕದ, ಭಾಳ ತಾಯ್ತು ಎದ್ದು ಕುಂತಾಳ. ಬಟ್ ನನಗೆ ಕೆಲ್ಸದಾಗ ಮಾಡ್ಕೊಳ್ಳೋದಾಗಿಲ್ಲ, ಈಗ ಸಿಟ್ಟಿಗೆ ಹೊಂಟಾಳ ಈಗ ಫುಲ್ಲ. ಅದಕ್ಕೆ ಈಗ ಚಾ ಮಾಡ್ಲಾಗತ್ತೀನಿ. ಚಾ ಮಾಡ್ಕೋತಾ ಪಾಯಸ ಮಾಡ್ಕೋತಾ ಹಾಗೆ ದೇವ್ರ ಪೂಜೆನೂ ಮಾಡ್ಲಾಗತ್ತೀನಿ. ಸೊ ಇವತ್ತಿನ ಪೂಜಾ ಇವತ್ತಿನ ಪೂಜಾ ಮಾಡೀನಿ, ಹಬ್ಬದ ಪೂಜಾ. ಸೊ ನೈವೇದ್ಯಕ್ಕೆ ಪಾಯಸ ಪಾಯಸ ನೈವೇದ್ಯ ಹಿಡ್ದೀನಿ. ಸೊ ಈ ಥರ ಆಗೋದೆಲ್ಲ.